ರಾಜ್ಯ ಸರ್ಕಾರ ಮಂಡಿಸಿರುವ ಬಜೆಟ್ ರಂಜಾನ್, ಹಲಾಲ್, ಮುಸಲ್ಮಾನರ, ಪಾಕಿಸ್ತಾನದ ಬಜೆಟ್ ಆಗಿದೆ ಎಂದು ಟೀಕಿಸುತ್ತಿರುವ ರಾಜ್ಯ ಬಿಜೆಪಿ ಸರ್ಕಾರದ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸುತ್ತೇವೆ. ನಮ್ಮ ಸರ್ಕಾರದ ಮಾನ್ಯ ಗೌರವಾನ್ವಿತ ಸಿದ್ದರಾಮಯ್ಯನವರು ಮಂಡಿಸಿರುವ ಬಜೆಟ್ ಜನಪರವಾದ, ರೈತರ, ಕಾರ್ಮಿಕರ, ದೀನದಲಿತರ ಪರವಾದ ಬಜೆಟ್ ಆಗಿದೆ ಎಂದು ಕೆಪಿಸಿಸಿ ವಕ್ತಾರರಾದ ಹೆಚ್ ಹೆಚ್ ದೇವರಾಜ್ ಅವರು ತಿಳಿಸಿದರು.
ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಈ ಜಿಲ್ಲೆಯಿಂದ ಹಿಡಿದು ರಾಜ್ಯದವರೆಗೂ ಕರ್ನಾಟಕ ರಾಜ್ಯ ಸರ್ಕಾರ ಮಂಡಿಸಿರ್ತಕ್ಕಂಥ ಬಜೆಟ್ಟು ಹಲಾಲ್ ಬಜೆಟ್ ಅಂತ ಕರೆದರು. ಹಲಾಲ್ ಬಜೆಟ್ಟು ಇದು ಪಾಕಿಸ್ತಾನಕ್ಕೆ ಪೂರಕವಾಗಿರ್ತಕ್ಕಂಥ ಬಜೆಟ್ಟು. ನಾನು BJP ನಾಯಕರುಗಳಿಗೆ ಕೇಳ್ತಾ ಇದ್ದೀನಿ, ನಿಮ್ಮ ಕೊಳಕು ಮನಸ್ಸಿದೆಯಲ್ಲ, ಈ ಕೊಳಕು ಮನಸ್ಸನ್ನು ಬದಿಗಿಡ್ರಿ ಅಂತ ಹೇಳಬೇಕಾಗಿದೆ. ರಚನಾತ್ಮಕವಾದಂಥ ಟೀಕೆ ಮಾಡಿ. ವಿರೋಧ ಪಕ್ಷವಾಗಿ ನೀವು ಟೀಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಚನಾತ್ಮಕವಾದಂಥ ಟೀಕೆ ಮಾಡಿ. ನಮ್ದೇನಾದರೂ ಜನವಿರೋಧಿ ಬಜೆಟ್ ಆಗಿದ್ರೆ ಟೀಕೆ ಮಾಡಿ, ತೊಂದರೆ ಇಲ್ಲ, ನಾನು ಬೇಡ ಅಂತ ಹೇಳಲ್ಲ. ಆದರೆ ಟೀಕೆಗೆ ಏನು ಅಸ್ತ್ರ ಇಲ್ಲ ಅಂತೇಳಿ ಇದು ಮುಸ್ಲಿಮಾನರನ್ನ ತುಷ್ಟೀಕರಣ ಮಾಡ್ತಕ್ಕಂಥ ಬಜೆಟ್ಟು, ಪಾಕಿಸ್ತಾನಕ್ಕೆ ಭಾಳ ಹತ್ತಿರವಾಗಿರ್ತಕ್ಕಂಥ, ಯಾಕ್ರಿ ಪಾಕಿಸ್ತಾನಕ್ಕೆ ಹತ್ತಿರ ಇರಬೇಕು? ಕರ್ನಾಟಕದ 7 ಕೋಟಿ ಜನರಿಗೆ ಅವಮಾನ ಮಾಡಿರ್ತಕ್ಕಂಥ ಏನಾದರೂ ಒಂದು ರಾಜಕೀಯ ಪಕ್ಷ, ವಿರೋಧ ಪಕ್ಷ ಇದ್ದರೆ ಅದು BJP, RSS, Bajrang Dal. ಯಾವ ನೈತಿಕತೆ ಇಟ್ಕೊಂಡು ನೀವು ಹೋರಾಟ ಮಾಡ್ತೀರಿ ಸರ್ಕಾರದ ವಿರುದ್ಧ? ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ? 7 ಕೋಟಿ ಜನರಿಗೂ ಕೂಡ ತಲುಪಿಸ್ತಕ್ಕಂಥ ಕೆಲಸವನ್ನ, ಸವಲತ್ತು ಕೊಡ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಟೀಕೆ ಮಾಡಿದನ್ನು ಬೇಡ ಅಂತ ಹೇಳಲ್ಲ. ವಿರೋಧ ಪಕ್ಷ ಇರ್ತಕ್ಕಂಥದ್ದೇ ರಚನಾತ್ಮಕವಾದಂಥ ಟೀಕೆ ಮಾಡೋದಕ್ಕೆ. ನಿಮ್ಮ ಟೀಕೆಗೆ ವಸ್ತುಗಳಿಲ್ಲ, ಯಾವುದೇ ಅಸ್ತ್ರ ಇಲ್ಲ. ಮಾತೆತ್ತಿದ್ರೆ ಪಾಕಿಸ್ತಾನ ಅಂತೀರಿ, ಮಾತೆತ್ತಿದ್ರೆ ಮಸೀದಿ ಅಂತೀರಿ, ಮಾತೆತ್ತಿದ್ರೆ ಹಲಾಲ್ ಅಂತೀರಿ. ಹಲಾಲಿಗೂ ಬಜೆಟ್ಗೆ ಏನು ಸಂಬಂಧ ಇದೆ? ಹಲಾಲಿಗೂ ಬಜೆಟ್ಗೆ ಏನು ಸಂಬಂಧ ಇದೆ ರೀ?
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ರಾಜ್ಯದ 7 ಕೋಟಿ ಜನರಿಗೂ ಕೂಡ ಪ್ರತಿಯೊಂದು ಸವಲತ್ತನ್ನು ತಲುಪಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಇಂದು ಬಜೆಟ್ನಲ್ಲಿ ಬಯಲುಸೀಮೆಗೆ ನೀರು ಕೊಡುವುದಕ್ಕೆ ನಿಗದಿ ಮಾಡಿದ್ದಾರೆ ಎಂದರೆ ಆ ಭಾಗದ ರೈತರ ಮುಖದಲ್ಲಿ ಮಂದಹಾಸ ಮೂಡುತ್ತಿದೆ ಎಂದರು.
51,000 ಕೋಟಿ ಹಲಾಲ್ ಮಾಡೋದಕ್ಕೆ ಕೊಟ್ಟಿದ್ವಾ? ಏನು ಸರ್, 51,000 ಕೋಟಿ ಕೊಟ್ಟಿದ್ದೀವಲ್ಲ ಈಗ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟಿದಾರಲ್ಲ, ಹಲಾಲ್ ಮಾಡೋದಕ್ಕೆ ಕೊಟ್ಟಿರದ? ನಮಾಜ್ ಮಾಡೋರಿಗೆ ಮಾತ್ರ ಹಲಾಲ್ ಕೊಟ್ಟಿರ್ತಕ್ಕಂಥ ಬಜೆಟ್ ಇದು. ಈ ಬಜೆಟ್ಟು ಏನು? ಈ ಬಜೆಟ್ಟು ರೈತರ ಪರ, ಕಾರ್ಮಿಕರ ಪರ, ದಲಿತರ ಪರ, ಅಲ್ಪಸಂಖ್ಯಾತರ ಪರ, ಎಲ್ಲ ವರ್ಗದ ಜನರ ಪರ. ಅಲ್ಪಸಂಖ್ಯಾತರು ಅಂದರೆ ನಿಮ್ಮ ಕಣ್ಣಿಗೆ ಕಾಣೋದು ಬರೀ ಮುಸಲ್ಮಾನರು ಮಾತ್ರನಾ? ಏನ್ ಸರ್, ಮುಸಲ್ಮಾನರು ಮಾತ್ರ ನಿಮ್ಗೆ ಅಲ್ಪಸಂಖ್ಯಾತರ? ಎಲ್ಲ ಜೈನರು ಅಲ್ಪಸಂಖ್ಯಾತರಿದ್ದಾರೆ, ಬೌದ್ಧರು ಅಲ್ಪಸಂಖ್ಯಾತರಿದ್ದಾರೆ, ಕ್ರಿಶ್ಚಿಯನ್ಸ್ ಅಲ್ಪಸಂಖ್ಯಾತರಿದ್ದಾರೆ, ಭಾಳಷ್ಟು ಜಾತಿಗಳು ಅಲ್ಪಸಂಖ್ಯಾತರಿದ್ದಾರೆ. ಆದರೆ ಅವನ್ನೆಲ್ಲ ಬಿಟ್ಟು ಬರೀ ಮುಸಲ್ಮಾನರನ್ನು ಮಾತ್ರ ಟೀಕೆ ಮಾಡ್ತಿಲ್ಲ. ಏನು ಕಾರಣ ನಿಮಗೆ? ನಿಮಗೆ ಸಿದ್ಧಾಂತ ಇಲ್ಲ, ಸಿದ್ಧಾಂತ ಇಲ್ಲ. ಸಿದ್ಧಾಂತ ಇಲ್ಲಿರ್ತಕ್ಕಂಥ ಒಂದು ಏನಾದರೂ ಒಂದು ಪೊಲಿಟಿಕಲ್ ಪಾರ್ಟಿ ಇದ್ದರೆ ಅದು BJP ಮಾತ್ರ.
ಆದರೆ ಹರೆಬೇರೆ ಹುಚ್ಚರ ಥರ ಮಾತನಾಡ್ತಕ್ಕಂಥ ಎಲ್ಲ ಟೀಕೆಗಳನ್ನು ಖಂಡಿಸ್ತದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾದಂಥ ಉತ್ತರವನ್ನು ಕೂಡ ಕೊಡೋದಕ್ಕೆ ಕಾಂಗ್ರೆಸ್ ಪಕ್ಷ ಬಹಳ ಗಟ್ಟಿ ಇದೆ ಅನ್ನುವಂಥ ಮಾತನ್ನು ಕೂಡ ವಿರೋಧ ಪಕ್ಷದವರಿಗೆ ಹೇಳಬೇಕು. ನನಗೆ ಬಹಳ ಬೇಸರ ಅಂತಂದರೆ, ಕನ್ನಡದ ನೆಲದೊಳಗೆ ಒಂದು ಸಾಮರಸ್ಯದ ಕೊರತೆ, ಭಾರತೀಯ ಜನತಾ ಪಾರ್ಟಿಯವರ ನಡವಳಿಕೆಯಿಂದ ಈ ಕನ್ನಡದ ನೆಲಕ್ಕೆ ಸಾಮರಸ್ಯದ ಕೊರತೆ ಉಂಟಾಗ್ತಾ ಇದೆ ಅಂತ ಹೇಳಬೇಕು. ಪ್ರತಿ ಸಂದರ್ಭದಲ್ಲೂ ಒಂದು ಸಮುದಾಯದ ಗುರಿಯಾಗಿರಿಸಿಕೊಂಡು ಮಾತಾಡ್ತಕ್ಕಂಥ ನಡವಳಿಕೆಯನ್ನು ನೋಡಿದರೆ ಅವರಿಗೆ ನಿಜವಾಗಿಯೂ ರಾಜಕಾರಣವನ್ನು ಮಾಡಲಿಕ್ಕೆ ಬರೋದಿಲ್ಲ. ಧರ್ಮ ಧರ್ಮಗಳ ನಡುವೆ ಕಿಡಿ ಹಚ್ಚಿ ಇಲ್ಲಿರ್ತಕ್ಕಂಥ ಸಾಮರಸ್ಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು RSS ಅದರ ಸಂಘಟನೆಗಳು ಮಾಡ್ತಾ ಇದ್ದಾವೆ.
ಸುದ್ದಿಗೋಷ್ಠಿಯಲ್ಲಿ ರವೀಶ್ ಕ್ಯಾತನಬೀಡು, ಹಿರೇಮಗಳೂರು ರಾಮಚಂದ್ರ, ನಟರಾಜ್, ರಘು ಉಪಸ್ಥಿತರಿದ್ದರು.